ಭಾಲ್ಕಿ ಹಿರೇಮಠ ಸಂಸ್ಥಾನದಲ್ಲಿ ಪೂಜ್ಯ ಶ್ರೀ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಪತ್ತಿನ ಸಹಕಾರ ಸಂಘ ನಿಯಮಿತ ಭಾಲ್ಕಿಯ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮ ನೆರವೇರಿತು. ಬಹಳ ಸುಂದರವಾಗಿ ಮುದ್ರಣಗೊಂಡ ಕ್ಯಾಲೆಂಡರನ್ನು ಪೂಜ್ಯಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಹಾಗೂ ಪೂಜ್ಯಶ್ರೀ ಗುರುಬಸವ ಪಟ್ಟದೇವರು ಬಿಡುಗಡೆ ಮಾಡಿದರು. ಚನ್ನಬಸವ ಪಟ್ಟದೇವರ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಶ್ರೀ ಡಿ.ಕೆ. ಸಿದ್ದರಾಮ್ ಅವರು ಹಾಗೂ ನಿರ್ದೇಶಕರಾದ ಶ್ರೀ ರಾಜಶೇಖರ್ ಅಷ್ಟೂರೆ ಅವರು, ಶ್ರೀ ಅನಿಲ್ ಕುಮಾರ್ ಹಾಲ್ಕುಡೆ ಅವರು, ಅದಲ್ಲದೆ ರೇಖಾಬಾಯಿ ಮಹಾಜನ್ ಹಾಗೂ ಶಿವರಾಜ್ ಜ್ಯೋತ್ಯಪ್ಪ ಅವರು ಕ್ಯಾಲೆಂಡರ್ ಬಿಡುಗಡೆ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಆಡಳಿತ ಮಂಡಳಿ ವಿವರ: ಪೂಜ್ಯಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಸಂಸ್ಥಾಪಕ ಗೌರವ ಅಧ್ಯಕ್ಷರು, ಡಿ.ಕೆ. ಸಿದ್ದರಾಮ್ ಅಧ್ಯಕ್ಷರು, ಶರಣಪ್ಪ ಮಾಣಿಕಪ್ಪ ಬಿರಾದರ್ ಉಪಾಧ್ಯಕ್ಷರು, ಶ್ರೀಮತಿ ಉಮಾ ಪ್ರಕಾಶ್ ಖಂಡ್ರೆ ನಿರ್ದೇಶಕರು, ರಾಜಶೇಖರ್ ಅಷ್ಟೂರೆ ನಿರ್ದೇಶಕರು, ಬಾಬುರಾವ್ ಜಲ್ದೆ ನಿರ್ದೇಶಕರು, ಶರದ್ ಎಂ ಸಿರ್ಸೆ ನಿರ್ದೇಶಕರು, ಅನಿಲ್ ಕುಮಾರ್ ಹಾಲ್ಕುಡೆ ನಿರ್ದೇಶಕರು, ಜಯರಾಜ್ ಖಂಡ್ರೆ ಸಿದ್ದೇಶ್ವರ್ ನಿರ್ದೇಶಕರು, ಶ್ರೀಮತಿ ಶಕುಂತಲಾ ಬೆಲ್ದಾಳೆ ನಿರ್ದೇಶಕರು, ವೈಜನಾಥ್ ಪಾಂಚಾಳ್ ನಿರ್ದೇಶಕರು, ನಾಗಪ್ಪ ಮೇತ್ರೆ ನಿರ್ದೇಶಕರು, ಚಂದ್ರಶೇಖರ್ ಪಾಟೀಲ್ ಸಲಹೆಗಾರರು, ಗಣಪತಿ ಬಿ ಬೌಗೆ ವ್ಯವಸ್ಥಾಪಕರು, ಪಂಡಿತ್ ಎಸ್ ಭೂರೆ ಲೆಕ್ಕಿಗರು, ಗುರುನಾಥ್ ಪವಾಡಶೆಟ್ಟಿ ಕ್ಯಾಷಿಯರ್, ರವೀಂದ್ರ ಸ್ವಾಮಿ ಕರುಣಿಕರು, ಶರಣಪ್ಪ ಬಿ.ಕೆ ಸಾಲ ವಸೂಲಾತಿ, ಮನೋಜ್ ಅಷ್ಟೂರೆ ಅಟೆಂಡರ್, ಪ್ರಜ್ಯೋತ್ ಮಿನ್ಕರೆ ಕರಣಿಕರು, ಅಮರ್ ಬೋಹ್ರಾ ಕರಣಿಕರು, ಶ್ರೀಮತಿ ನಿಖಿತಾ ಎಸ್ ಪಾಟೀಲ್ ಕರಣಿಕರು, ವೆಂಕಟರಾವ್ ಬಿರಾದಾರ್ ಸೆಕ್ಯೂರಿಟಿ ಗಾರ್ಡ್, ರಾಜ್ಕುಮಾರ್ ಬಿ ಸಾಲ ವಸೂಲಾತಿ, ಶ್ರೀ ಷಡಕ್ಷರಿ ಸ್ವಾಮಿ ಸಾಲ ವಸೂಲಾತಿ, ಶಿವಕುಮಾರ್ ಸಿರ್ಸೆ ಸಾಲ ವಸೂಲಾತಿ, ಔರಾದ್ ಬಾ ಶಾಖೆಯ ಸಿಬ್ಬಂದಿ, ಬಂಡೆಪ್ಪ ದ್ಯಾಡೆ ವ್ಯವಸ್ಥಾಪಕರು, ಮಹಾದೇವ್ ಖಳೂರೆ ಕ್ಯಾಷಿಯರ್, ನೀಲಕಂಠ ಬೌಗೆ ಲೆಕ್ಕಿಗರು, ಸಚಿನ್ ಎಡವೆ ಸಾಲ ವಸೂಲಾತಿ, ಸುನಿಲ್ ಮುಲ್ಗೆ ಸಾಲ ವಸೂಲಾತಿ, ಆನಂದ್ ಪಟ್ನೆ ಅಟೆಂಡರ್. ಬೀದರ್ ಶಾಖೆಯ ಸಿಬ್ಬಂದಿ, ಶಾಮರಾವ್ ಮ್ಯಾಕ್ರೆ ವ್ಯವಸ್ಥಾಪಕರು, ವಿಜಯ್ ಮಹಾಂತೇಶ್ ಭೂರೆ ಲೆಕ್ಕಿಗರು, ಕಲ್ಯಾಣರಾವ್ ನಾಗನಾಥ್ ಅಟೆಂಡರ್, ಶ್ರೀಮತಿ ಸುಮಂಗಲಾ ರಾಜೇಂದ್ರ ಕರಣಿಕರು. ಬಹು ಸುಂದರವಾಗಿ ಮುದ್ರಣಗೊಂಡ ಕ್ಯಾಲೆಂಡರ್ ಬಿಡುಗಡೆ ಭಾಲ್ಕಿ ಹಿರೇಮಠ ಸಂಸ್ಥಾನದಲ್ಲಿ ನೆರವೇರಿತು. ಈ ಕ್ಯಾಲೆಂಡರ್ನಲ್ಲಿ ಎಲ್ಲ ಬಸವಾದಿ ಶರಣರ ಭಾವಚಿತ್ರಗಳು ಹಾಗೂ ಎಲ್ಲ.
ಬಸವಣ್ಣ, ಚನ್ನಬಸವಣ್ಣ, ಡೋಹಾರ ಕಕ್ಕಯ್ಯ, ಸಿದ್ದರಾಮ, ಹರಳಯ್ಯ. ಕುಂಬಾರ ಗುಂಡಯ್ಯ, ಅಂಬಿಗರ ಚೌಡಯ್ಯ. ಶಿವಶರಣ ಹೂಗಾರ ಮಾದಯ್ಯ. ಕಿತ್ತೂರು ರಾಣಿ ಚೆನ್ನಮ್ಮ. ಶರಣ ವೈದ್ಯ ಸಂಗಣ್ಣ, ಶರಣೆ ನೀಲಾಂಬಿಕೆ, ಶರಣೆ ಅಕ್ಕನಾಗಮ್ಮ ತಾಯಿ. ಶಿವಶರಣ ನುಲಿಯ ಚಂದಯ್ಯ, ಶರಣ ವೀರಗಣಾಚಾರಿ ಮಡಿವಾಳ ಮಾಚಿದೇವರು, ಪೂಜ್ಯಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಪೂಜ್ಯಶ್ರೀ ಚನ್ನಬಸವ ಪಟ್ಟದೇವರು, ಪೂಜ್ಯಶ್ರೀ ಗುರುಬಸವ ಪಟ್ಟದೇವರು. ಅಲ್ಲಮ ಪ್ರಭುದೇವರು, ಬಿಬ್ಬಿ ಬಾಚಯ್ಯ, ಹರ್ಡೇಕರ್ ಮಂಜ.